Hi friends, welcome back to our channel. ಮಧ್ಯಾಹ್ನದ ಲಾಗನ್ನು ಮಾಡ್ತಾಯಿದ್ದೀನಿ. ಕಡಲೆಕಾಳು ನೆನೆಸೋದು ಮರೆತ್ಬಿಟ್ಟಿದ್ದೆ, ಗೊಜ್ಜು ಮಾಡೋಣ ಅಂತ ಹೇಳಿ ಬಿಸಿ ನೀರನ್ನು ಹಾಕಿ ನೆನೆಸಿಟ್ಟಿದ್ದೀನಿ. ಒಂದು 2 ಅವರ್ಗೆ ನೆನೆಯುತ್ತೆ, ಬಟ್ ಅದು ಮೊಳಕೆ ಕಟ್ಟೋದಕ್ಕಾಗಲ್ಲ ಅಷ್ಟೇ. ನಮಗೆ ದಿಢೀರಾಗಿ ಏನಾದರೂ ಮರ್ತೋಗಿರೋಂಥ ಟೈಮಲ್ಲಿ ಈ ರೀತಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಕಡಲೆಕಾಳು masala ಗೊಜ್ಜಿಗೆ ನೋಡಿ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್, ಹಾಗೆ ಆಲೂಗಡ್ಡೆ, ಬದನೆಕಾಯಿ ಇದಿಷ್ಟನ್ನು ಹಾಕಿ ಮಾಡ್ತೀನಿ ಅಷ್ಟೇ. ನಾನು ಈಗ ಗೊಜ್ಜಿಗೆ ಒಂದು 2 ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. 2 ಈರುಳ್ಳಿ ಸಾಂಬಾರಿಗೆ ಮತ್ತು 2 ಈರುಳ್ಳಿ ಒಗ್ಗರಣೆಗೆ ಅಂತ ಹೇಳಿಬಿಟ್ಟು ಆಲೂಗಡ್ಡೆ ಒಂದು 3 ಆಲೂಗಡ್ಡೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು 3 ಜನಕ್ಕೆ ಒಂದು 2 ಟೈಮ್ಗಾಗಷ್ಟು ಸಾಂಬಾರು, ನೈಟ್ಗೆ ಮತ್ತು ಮಧ್ಯಾಹ್ನಕ್ಕೆ ಅಂತ ಹೇಳಿ. ಬದನೆಕಾಯಿ, ಮೈಸೂರು ಬದನೆಕಾಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬದನೆಕಾಯಿ ಕಟ್ ಮಾಡಿದ್ರೆ ಯಾವಾಗಲೂ ಅಷ್ಟೇ ಫಸ್ಟು ನೀರಲ್ಲಿ ಹಾಕಬೇಕು, ಇಲ್ಲಾಂದರೆ ಕಪ್ಪು ಬಂದುಬಿಡುತ್ತೆ. ಕೆಲವೊಂದು ಬದನೆಕಾಯಿ ಕಹಿ ಇರುತ್ತೆ. ಸೊ ಅದರಿಂದ ಆ ಮಧ್ಯ ಕಟ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗೆ ಕಟ್ ಮಾಡಬೇಕು. ಹುಳಗಳು, ಸಣ್ಣ ಹುಳಗಳು ಹಿಂದೆಯೇ ಇರುತ್ತೆ. ನಾನು ಅದರಿಂದನೇ ಹೆಚ್ಚಾಗಿ ಬದನೆಕಾಯಿ ನಾನು ಬಳಸೋದಿಲ್ಲ. ಮನೆಯವ್ರು ತೊಗೊಂಬಂದ್ಬಿಟ್ಟಿದ್ರು ಎಲ್ಲ ತೋಟದಲ್ಲಿ ಅಂತ ಹೇಳಿ, ಅದರಿಂದ ಇನ್ನು ತೊಗೊಂಬಂದಿದ್ದಾರೆ, ವೇಸ್ಟ್ ಆಗುತ್ತೆ. ಅದರಲ್ಲೂ ಬೇರೆ ಫ್ರೆಶ್ ಆಗಿ ಚೆನ್ನಾಗಿತ್ತು, ಅದರಿಂದ ಸಾಂಬಾರಿಗೆ ಹಾಕೋಣ ಅಂತ ಹೇಳಿ ಕಟ್ ಮಾಡ್ತಾಯಿದ್ದೀನಿ. ಈಗ ಈರುಳ್ಳಿ ನಾನು ಮೊದಲೇ ಹೇಳ್ದಾಗೆ 4 ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಮಸಾಲೆಗೆ ದಪ್ಪದಾಗಿ ಕಟ್ ಮಾಡ್ಕೊಂಡಿದ್ದೀನಿ ರಫಾಗಿ, ಒಗ್ಗರಣೆಗೆ ಸ್ವಲ್ಪ ಸಣ್ಣ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಈರುಳ್ಳಿ, ಬೆಳ್ಳುಳ್ಳಿ, 2 ಪೀಸ್ ಚಕ್ಕೆ, 2 ಪೀಸ್ ಲವಂಗ, ಇಷ್ಟೇ ಸಿಂಪಲ್ ಮಸಾಲೆನೇ ಹಾಕೋದು. ನಾನು ಅಷ್ಟು ಓವರಾಗಿ ಮಸಾಲೆಗಳನ್ನು ಹಾಕೋದಿಲ್ಲ. ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಫ್ರೈ ಮಾಡಿ, ಹಾಗೆಯೇ ಖಾರಕ್ಕೆ ಒಣಮೆಣಸಿನ್ಕಾಯಿ ಒಂದು 3-4 ಟೊಮೊಟೊವನ್ನು ಹಾಕಿ, ತೆಂಗಿನಕಾಯಿ ತುರಿ ಒಂದು 4 ಟೀ ಸ್ಪೂನ್ ಲೆಕ್ಕದಲ್ಲಿ ಬರುತ್ತೆ, ಅದನ್ನು ಸೇರಿಸ್ಕೊಂಡು ಧನಿಯಾ ಪುಡಿ ನೋಡಿ, ಧನಿಯಾ ಪುಡಿ ಒಂದು 3 ಟೀ ಸ್ಪೂನ್ ಧನಿಯಾ ಪುಡಿ ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಸೈಡಲ್ಲಿ ಇಟ್ಕೊಳ್ಳೋಣ. ಎಲ್ಲ ಫ್ರೈ ಮಾಡಿ ಬಿಸಿ ಕಮ್ಮಿ ಆಗಲಿ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಒಂದು 2 ಟೀ ಸ್ಪೂನ್ ಎಣ್ಣೆ ಹಾಕಿ, ಕಟ್ ಮಾಡಿ ಇಟ್ಕೊಂಡಿರೋಂತಹ ಈರುಳ್ಳಿ, ಕರಿಬೇವು ಹಾಕಿ ಒಗ್ಗರಣೆ ಹಾಕಿ ನೋಡಿ ಈಗ ಕಡಲೆಕಾಳು ಮತ್ತು ಆಲೂಗಡ್ಡೆ ಇದನ್ನು ನಾನು ಕುಕ್ಕರ್ಗೆ ಹಾಕ್ಕೊಂಡು ಹಾಗೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಅರ್ಧ ಟೀ ಸ್ಪೂನ್ ಅರಿಶಿನ ಇದಿಷ್ಟನ್ನು ಹಾಕಿ ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಫ್ರೈ ಆಗೋ ಅಷ್ಟರಲ್ಲಿ ನೋಡಿ ಈಗ ಮಸಾಲೆಯನ್ನು ರುಬ್ಕೊಳ್ಳೋಣ. ಬಿಸಿ ಸ್ವಲ್ಪ ಕಮ್ಮಿ ಆದರೆ ರುಬ್ಕೊಂಡ್ರೆ ಆ ಮಿಕ್ಸಿ ಬಾಳಿಕೆನೂ ಬರುತ್ತೆ. ಸೊ ಹಾಗೆಯೇ ಟೇಸ್ಟ್ ಕಮ್ಮಿ ಆಗಿಬಿಡುತ್ತೆ. ನಾವು ಬಿಸಿಯಲ್ಲಿ ತಕ್ಷಣವೇ ರುಬ್ಬೋದಕ್ಕೋದ್ರೆ ಸ್ವಲ್ಪ ಈ ರೀತಿ ನೋಡ್ಕೊಂಡು ಮಾಡಿದ್ರೆ ಒಳ್ಳೆಯದು. ಈಗ ಚೆನ್ನಾಗಿ ನುಣ್ಣಗೆ ಮಸಾಲೆಯನ್ನು ರುಬ್ಕೊಳ್ಳೋಣ. ರುಬ್ಬಿರೋ ಅಂಥ ಮಸಾಲೆಯನ್ನು ಕಡಲೆಕಾಳು ಆಲೂಗಡ್ಡೆ ಜೊತೆಯಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಕಾಳು ಜೊತೆಯಲ್ಲೇ ಉಪ್ಪು ಹಾಕಿರೋದ್ರಿಂದ ಚೆನ್ನಾಗಿ ಉಪ್ಪು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಆಲೂಗಡ್ಡೆ ಮತ್ತು ಕಡಲೆಕಾಳು. ಈಗ ಡೈರೆಕ್ಟಾಗಿ ನೋಡಿ ಟೊಮೊಟೊ ಒಂದು 3 ಟೊಮೊಟೊವನ್ನು ಈ ರೀತಿ ರಫ್ ಆಗಿ ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ಸಾಂಬಾರು ರೀತಿ ಬೇಕೋ ಇಲ್ಲ ಗ್ರೇವಿ ರೀತಿ ಬೇಕೋ ಕಂಸಿಸ್ಟೆನ್ಸಿ ನೋಡಿ ನೀರನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಸಾಂಬಾರು ರೀತಿಯಲ್ಲೇ ಮಾಡ್ತಾಯಿದ್ದೀನಿ. ಮುದ್ದೆ ಅನ್ನಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ, ಇವನ್ ಚಪಾತಿಗೂ ಚೆನ್ನಾಗಿರುತ್ತೆ. ಚಪಾತಿಗೆ ಇನ್ನು ಸ್ವಲ್ಪ ಗ್ರೇವಿ ರೀತಿ ಮಾಡ್ಕೊಳ್ಳಿ. ಟೊಮೊಟೊ ಈ ರೀತಿ ಕಟ್ ಮಾಡಿ ಹಾಕೋದ್ರಿಂದ ಮಧ್ಯೆ ರೈಸ್ ಜೊತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆಯೇ ಮೊಟ್ಟೆ ಬೇಯಿಸ್ಕೊಳ್ಳೋಣ ಅಂತ ಹೇಳಿ ಮೊಟ್ಟೆಗಿಡ್ತಾ ಇದ್ದೀನಿ. ಸ್ವಲ್ಪ ಹಾಗೆ ಸೈಡ್ ಡಿಶ್ಗೆ ಸುಮ್ಮನೆ ಸಿಂಪಲ್ ಮಸಾಲೆ ಹಾಕಿ ಮೊಟ್ಟೆ ಗ್ರೇವಿ ಮೊಟ್ಟೆ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಕುದೆ ಬಂದಮೇಲೆ ಕುಕ್ಕರ್ ಲಿಡ್ಡನ್ನು ಮುಚ್ಚಿ 3 ವಿಷಲ್ ತೆಗೆಸ್ಕೊಳ್ಳೋಣ. ಕಡಲೆಕಾಳು ಚೆನ್ನಾಗಿ ಬೇಯೋದಕ್ಕೋಸ್ಕರ 3 ವಿಷಲ್ ತೆಗೆಸ್ಕೊಳ್ಳೋಣ. ಅಷ್ಟರಲ್ಲಿ ನೋಡಿ ಆ ವಿಷಲ್ ಬರೋದ್ರೊಳಗೆ ನಾನು ಈಗ ಬೇರೆ ಕೆಲಸಗಳನ್ನು ಮಾಡ್ಕೊಳ್ತೀನಿ. ಒಂದೇ ಕೆಲಸ ಅಂತ ಒಂದೇ ಕಡೆ ನಿಂತಿರಬಾರ್ದು. ನೋಡಿ ಈಗ ರೈಸ್ಗಿಟ್ಟಿದ್ದೀನಿ, ಸಾಂಬಾರ್ಗಿಟ್ಟಿದ್ದೀನಿ, ಮೊಟ್ಟೆಗೂ ಸಹ ಬೇಯ್ತಾ ಇದೆ. ಸೊ ಸಾಂಬಾರು ರೆಡಿಯಾಗಿದೆ. ವಿಷಲ್ ಪೂರ್ತಿ ನಾನು ಈಗ ಓಪನ್ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಅದು ಸ್ವಲ್ಪ ಕುಕ್ಕರ್ ಕೂಲ್ ಆಗೋದ್ರೊಳಗೆ ವಾಟರ್ ಮಿಲನ್ ಇತ್ತು. ಈಗ ಸಮ್ಮರ್ ಅಲ್ವಾ, ಏನಾದರೂ ಒಂದು ಜ್ಯೂಸ್ ಇದ್ದೇ ಇರಬೇಕು. ಸರಿ, ನಮಗೆ ವಾಟರ್ ಕಂಟೆಂಟ್ ಬಾಡಿಯಲ್ಲಿ ಕಮ್ಮಿ ಆಗ್ತಾ ಇರುತ್ತೆ. ಅದರಿಂದ ಜಾಸ್ತಿ ನಾವು ಈಗ ವಾಟರ್ ಮಿಲನ್ ತಿನ್ನೋದ್ರಿಂದ ನಮಗೆ ತುಂಬ ಬಾಡಿಯಲ್ಲಿ ವಾಟರ್ ಕಂಟೆಂಟ್ ಅನ್ನೋದು ಇದಾಗುತ್ತೆ. ಸೊ ಈಗ ಆ ವಾಟರ್ ಮಿಲನ್ನಲ್ಲೂ ಅಷ್ಟೇ ಒಂದೊಂದು ವೈಟ್ ವೈಟಾಗಿರುತ್ತೆ, ನೋಡಿ ತೊಗೊಳ್ಬೇಕಾಗುತ್ತೆ. ನಾನು ಸ್ವಲ್ಪ ಹಾಗೇ ವೈಟ್ ವೈಟೇ ಇತ್ತು, ಒಳಗಡೆ ಗೊತ್ತಾಗೋದಿಲ್ಲ. ಆಮೇಲೆ ಕಟ್ ಮಾಡಿದ್ಮೇಲೆ ಅಯ್ಯೋ ವೈಟ್ ಇದೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಜಾಸ್ತಿ ವಾಟರ್ ಮಿಲನ್ ತೊಗೊಂಬರೋದಕ್ಕೆ ಇದೊಂದು ದೊಡ್ಡ ಪ್ರಾಬ್ಲಮ್ಮು. ಒಂದೊಂದರಲ್ಲಂತೂ ಫುಲ್ಲು ವೈಟೇ ಇರುತ್ತೆ.
ಆ ವಾಟರ್ ಮೆಲನಲ್ಲಿ ಸ್ವಲ್ಪ ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಅದರಿಂದ ನಾನು ಶುಗರ್ ಹಾಕ್ಲಿಕ್ಕೆ ಹೋಗೋದಿಲ್ಲ. ಹಾಗೆಯೇ ಗ್ರೈಂಡ್ ಮಾಡ್ತೀನಿ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು. ನಿಮ್ಮ ಮನೇಲಿ ಮಿಕ್ಸಿ ಜಾರ್ ಇಲ್ಲ ಅಂದರೆ ಮಾಮೂಲಿ ನೀವು ಅಡುಗೆಗೆ ಬಳಸುವಂತಹ ಜಾರಲ್ಲೇ ನೀವು ಮಾಡ್ಕೊಳ್ಬೋದು ಜ್ಯೂಸನ್ನು. ಸೊ ಒಂದು ಎರಡು ಇದರಲ್ಲಿ ಇಟ್ಬಿಟ್ಟು ಮಾಡಿದ್ರೆ ಫೋರ್ಸಲ್ಲಿ ಜ್ಯೂಸು ಚೆನ್ನಾಗಿ ನುಣ್ಣಗೆ ಆಗುತ್ತೆ. ಸೊ ಈಗ ನೋಡಿ, ಸಾಂಬಾರು ಸಹ ರೆಡಿಯಾಗಿದೆ. ಕರೆಕ್ಟಾಗಿ ಕಡಲೆಕಾಳು ಆಲೂಗಡ್ಡೆ ಎಲ್ಲ ಬೆಂದಿದೆ. ನಾನು ಸ್ವಲ್ಪ ಸೈಡಿಗೆ ತೆಗೆದಿಡ್ತಾ ಇದ್ದೀನಿ. ಮನೆಯವರು ಬದನೆಕಾಯಿ ಹಾಕಿದ್ರೆ ಸಾಂಬಾರೇ ತಿನ್ನೋದಿಲ್ಲ, ಅವ್ರಿಗೆ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಇದೆ. ಅದರಿಂದ ಸಪ್ರೇಟಾಗಿ ಸಾಂಬಾರು ತೆಗೆದಿಟ್ಬಿಟ್ಟು ಈಗ ಬದನೆಕಾಯನ್ನು ಹಾಕ್ಬಿಟ್ಟು ಒಂದು ವಿಷಲ್ ತೆಗೆಸ್ಕೊಳ್ತೀನಿ. ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಯಾಕಂದರೆ ಬದನೆಕಾಯಿ ಹಾಕಿದ್ಮೇಲೆ ಸ್ವಲ್ಪ ಸಾಂಬಾರು ಗಟ್ಟಿ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ಒಂದೇ ಒಂದು ವಿಷಲ್ ತೆಗೆಸ್ಕೊಳ್ಳೋಣ. ಬದನೆಕಾಯಿ ಬೇಗ ಬೆಂದ್ಬಿಡುತ್ತೆ. ಈಗ ಮೊಟ್ಟೆನೂ ಸಹ ಬೆಂದಿದೆ. ಆ ಮೊಟ್ಟೆಯನ್ನು ಸಿಪ್ಪೆ ಸುಲಿತಾ ಇದ್ದೀನಿ. ದಿಢೀರಂತ ಚೆನ್ನಾಗಿರುತ್ತೆ. ನಾವು ಹಾಗೆ ಮೊಟ್ಟೆನ ಹಾಗೆ ಸಪ್ಪೆ ಸಪ್ಪೆ ತಿನ್ನೋದಕ್ಕಿಂತ ಸ್ವಲ್ಪ ಉಪ್ಪು ಖಾರ ಹಾಕ್ಬಿಟ್ಟು ರೋಸ್ಟ್ ಮಾಡಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಇಷ್ಟಪಡ್ತಾರೆ. ಮಕ್ಕಳಿಗೆ ಕೊಡೋದಾದರೆ ಸ್ವಲ್ಪ ಖಾರ ಕಮ್ಮಿ ಹಾಕಿ ಕೊಡಿ. ನೋಡಿ, ಈಗ ಮೊಟ್ಟೆಗಳನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದು ಮೊಟ್ಟೆನ ಎರಡು ಭಾಗ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ 1 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ನೋಡಿ, ಇಷ್ಟೇ ಅರಿಶಿನ, ಉಪ್ಪು, ಖಾರ ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ಳಿ. ಸ್ವಲ್ಪ ಮೈಲ್ಡಾಗಿದ್ದರೆ ತಿನ್ಬೋದು. ತುಂಬ ಸ್ಪೈಸಿ ಸ್ಪೈಸಿಯಾಗಿದ್ದರೆ ಅಷ್ಟೊಂದು ತಿನ್ನಲಿಕ್ಕೆ, ಯಾಕಂದರೆ ನಾನು ಮಸಾಲೆ ಸಾಂಬಾರು ಮಾಡಿರೋದ್ರಿಂದ ಸ್ವಲ್ಪ ಮೈಲ್ಡಾಗೆ ಮಾಡ್ಕೊಳ್ತಾ ಇದ್ದೀನಿ. ರಸಮ್ ಜೊತೆ ಆದರೆ ಸ್ವಲ್ಪ ನೀವು ಹಾಕೋವಂಥ ಮಸಾಲೆ ಪದಾರ್ಥಗಳು ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಬೋದು. ನೋಡಿ, ಈಗ ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡು ಒಂದು 2 ನಿಮಿಷ ಅಷ್ಟೇ ಫ್ರೈ ಮಾಡಿಕೊಂಡ್ರೆ ನೋಡಿ ರೆಡಿಯಾಗಿದೆ. ಮತ್ತು ಇನ್ನೊಂದು ಕಡೆ ಟರ್ನ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ. ಕೆಲವ್ರು ಮಕ್ಕಳು ಮೊಟ್ಟೆ ತಿನ್ನೋದಕ್ಕೆ ಹಠ ಮಾಡ್ತಾರೆ. ಈ ರೀತಿ ಮಾಡಿಕೊಟ್ರೆ ಆ ಕಲರ್ ನೋಡಿನೇ ತಿಂತಾರೆ. ನಾವೇನಿಲ್ಲ, ಜಸ್ಟ್ ಸಿಂಪಲ್ ಮಸಾಲೆ ಮಾತ್ರ ನಾನು ಹಾಕ್ಕೊಂಡಿರೋದು. ಮಕ್ಕಳಿಗೂ ಖಾರ ಅನಿಸೋದಿಲ್ಲ, ತಿಂತಾರೆ.
ಈಗ ಮತ್ತೆ ಇನ್ನೊಂದು ಕಡೆ ಟರ್ನನ್ನು ಮಾಡಿ ಮೊಟ್ಟೆಯನ್ನು ಲಿಡ್ಡನ್ನು ಮುಚ್ಚಿ ಒಂದು 2 ಸೆಕೆಂಡ್ ಬಿಡೋಣ. ಹಾಗೆ ನೋಡಿ, 2 ಸೆಕೆಂಡ್ ಆದ ನಂತರ ಆ ಸೈಡಲ್ಲಿರುವಂತಹ ಎಣ್ಣೆ ಎಲ್ಲ ತೇಲಿ ಬಂದಿದೆ, ನೋಡ್ತಾ ಇರ್ಬೋದು. ಮೊಟ್ಟೆ ಎಣ್ಣೆಯನ್ನು ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ. ನೋಡಿ, ನಾನು ಹಾಕಿರೋಂತಹ ಎಣ್ಣೆ ಎಲ್ಲ ಹಾಗೆ ಬಾಣಲಿಯಲ್ಲೇ ಇದೆ, ಮೊಟ್ಟೆ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ. ನೋಡ್ತಾ ಇರ್ಬೋದು, ಎರಡು ಸೈಡನ್ನು ಸಹ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಆಲೂಗಡ್ಡೆ ಬದನೆಕಾಯನ್ನು ಹಾಕಿ ಇಟ್ಟಿದ್ನಲ್ವ, ಅದು ಸಹ ಸಾಂಬಾರು ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ಸಾಂಬಾರು ರೆಡಿಯಾಗಿದೆ. ಇಷ್ಟು ಮಾತ್ರ ಬದನೆಕಾಯಿ ಬೆಂದರೆ ಸಾಕಾಗುತ್ತೆ. ಸೊ ಈಗ ಮಧ್ಯಾಹ್ನದ ಊಟಕ್ಕೆ ಅಂತ ನಮ್ಮ ಮನೆಯಲ್ಲಿ ನೋಡಿ ಲಂಚ್ಗೆ ಕಡಲೆಕಾಳು ಮಸಾಲೆ ಸಾಂಬಾರು, ಹಾಗೆಯೇ ಮಜ್ಜಿಗೆ ಬೆಳಗ್ಗೆ ಮಾಡಿಟ್ಟಿದ್ದೆ. ಸಮ್ಮರಲ್ಲಿ ಮಜ್ಜಿಗೆ ಇರಲೇಬೇಕಲ್ವ. ಹಾಗೆಯೇ water melon ಜ್ಯೂಸು, ಬಿಸಿ ಬಿಸಿ ರೈಸು, ಮೊಟ್ಟೆ ಫ್ರೈ ಮಾಡಿರೋದು. ನೋಡಿ, ಇಷ್ಟು ಇವತ್ತು ನಮ್ಮನೆ ಮಧ್ಯಾಹ್ನದ ಸಿಂಪಲ್ ಲಂಚು. ಹಾಗೆಯೇ ಸೌತೆಕಾಯಿ ಕಟ್ ಮಾಡಿ ಈ ರೀತಿ ಬೌಲಲ್ಲಿ ಇಟ್ಬಿಡ್ತೀನಿ ನಾನು. ಕೆಲಸ ಇದ್ದಾಗ ನಾವು ಸೌತೆಕಾಯಿ ಏನೇ ಆಗಲಿ ತಿನ್ನೋದಿಲ್ಲ. ಈ ರೀತಿ ಕಟ್ ಮಾಡಿ ಬೌಲಲ್ಲಿ ಇಟ್ಬಿಟ್ರೆ ಅಡುಗೆ ಮಾಡಿದಾಗ, ಅಡುಗೆ ಮನೆಗೆ ಹೋದಾಗ ಒಂದು ಪೀಸ್ ಬಾಯಿಗೆ ಹಾಕ್ಕೊಂಡ್ರೆ ಆಯಿತು. ಅದೇ ಕೆಲಸವಾಗಿ ಟೈಮ್ ವೇಸ್ಟ್ ಮಾಡ್ಕೊಂಡು ತಿನ್ನೋದಿಲ್ಲ. ಅದರಿಂದ ಈ ರೀತಿ ಮಾಡಿಟ್ಬಿಡ್ತೀನಿ. ಸೊ ಈಗ ಜ್ಯೂಸನ್ನು ಹಾಕ್ಕೊಟ್ಬಿಟ್ಟು ಊಟ ಎಲ್ಲ, ಮಗಳು ಇನ್ನೂ ಊಟ ಬೇಡ ಜ್ಯೂಸ್ ಕೊಡಿ ಅಂದರು. ಸೊ ಜ್ಯೂಸ್ ಕೊಡೋಣ ಅಂತ ಹೇಳಿಬಿಟ್ಟು ನೋಡಿ ಈಗ ಸರ್ವ್ ಮಾಡ್ತಾಯಿದ್ದೀನಿ ಲಂಚ್ ಪ್ಲೇಟನ್ನು. ಮಜ್ಜಿಗೆ, ರೈಸು, ಹಾಗೆಯೇ ಸೌತೆಕಾಯಿ, ಮೊಟ್ಟೆ, ಸಾಂಬಾರು, ಬಿಸಿ ಬಿಸಿ ಕಡಲೆಕಾಳು ಮಸಾಲೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಒಂದು ಒಳ್ಳೆ ವೀಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.